ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋ ಸೆಷನ್ ಅತಿಥಿ ಶಿಕ್ಷಕರ ನೇಮಕಾತಿ ಕುರಿತು ಒಂದು ಜ್ಞಾಪನಾ ಪತ್ರ ಬಂದಿದೆ. ಅದರೆಲ್ಲ ಏನು ಇದೆ ಅಂತ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಇರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇದರಿಂದ ನಾನು ಮಾಡಿದ ಮೊದಲ ವಿಡಿಯೋ ನಿಮಗೆ ದೊರೆಯುತ್ತೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ಆರಂಭ ಮಾಡೋಣ. ಸೊ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ಯಾವ ರೀತಿ ಈ ಅತಿಥಿ ಶಿಕ್ಷಕರ ನೇಮಕಾತಿ ಆಗುತ್ತೆ, ನೀವು ಎಲ್ಲಿ ಹೋಗಿ ಅರ್ಜಿಯನ್ನು ಸಲ್ಲಿಸಬೇಕು, ಇದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳಿದ್ದೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ವೋ ನನ್ನ ಚಾನಲ್ಗೆ ಹೋದರೆ ನಿಮಗೆ ಫಸ್ಟ್ ಆ ವಿಡಿಯೋನ ಸಿಗುತ್ತೆ, ವಾಚ್ ಮಾಡ್ಬೋದು ಸ್ನೇಹಿತರೆ. ಸೊ ಇದು ಒಂದು 26 ಮಂಡೇ ದಿನ ಏನು ಒಂದು ಅಪ್ಡೇಟ್ ಬಂದಿದೆ, ಒಂದು ಜ್ಞಾಪನ ಪತ್ರ ಬಂದಿದೆ 26/5/2025ರಂದು. 25 ಮತ್ತು 2025 ಮತ್ತು 26ನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢ ಶಾಲೆಗಳಲ್ಲಿನ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳುವ ಕುರಿತು ಒಂದು ಜ್ಞಾಪನ ಪತ್ರವನ್ನು ಹೊರಡಿಸಲಾಗಿದೆ. ಸೊ ಇದರಲ್ಲಿ ಕೆಲವೊಂದು ಷರತ್ತುಗಳನ್ನು ಕೊಟ್ಟಿದ್ದಾರೆ. ಸೊ ಇದೇನಿದೆ ನಮಗೇನು ಬೇಕಾಗಿಲ್ಲ. ಸೊ ಇಂಪಾರ್ಟೆಂಟ್ ಇರೋದು ಮಾತ್ರ ನೋಡ್ತಾ ಹೋಗೋಣ. ನೋಡಿ, ಯಾವ ವಿಷಯಗಳು ಸಬ್ಜೆಕ್ಟ್ಗಳು ಖಾಲಿ ಇದು, ಅದಕ್ಕೆ ಏನು 11,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಒಂದು ಪಾಯಿಂಟ್ ಇದೆ. ಅದು ಬಿಟ್ಟರೆ ನಿಮಗೆ ಇದ್ಯಾವುದು ಬೇಕಾಗಿಲ್ಲ. ಸೊ ನೇರವಾಗಿ ಷರತ್ತುಗಳ ಕುರಿತು ಹೋಗೋಣ, ಟೈಮ್ ಜಾಸ್ತಿ ವೇಸ್ಟ್ ಮಾಡ್ದೇನೆ ಏನೇನು ಷರತ್ತುಗಳಿದೆ ಅಂತ ನೋಡ್ತಾ ಹೋಗೋಣ. ಅಂದರೆ ಯಾವ ರೀತಿ ಒಂದು ಈ ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಪ್ರೌಢಶಾಲೆಗಳಲ್ಲಿ ಮಾಡ್ತಾರೆ ಅನ್ನೋದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇನ್ನೊಂದು ಸಲ ನಿಮಗೆ ಹೇಳಬೇಕು ಅಂದರೆ ಎಲ್ಲಿ ನೀವು ಹೋಗಿ ಮೀಟ್ ಆಗಬೇಕು ಅಂತ ಅಂದರೆ, ಯಾರಿಗೆಲ್ಲ ಈ ಹಿಂದಿನ ವಿಡಿಯೋ ನೋಡಿಲ್ವೋ ಸ್ನೇಹಿತರೆ ತಿಳ್ಕೊಳ್ಳಿ. ಯಾವುದೇ ಒಂದು ನೀವು ಕಚೇರಿಗೆ ಹೋಗಿ ಅರ್ಜಿಯನ್ನು ಸಲ್ಲಿಸುವ ಅವಶ್ಯಕತೆ ಇಲ್ಲ. ಯಾವ ಶಾಲೆಯಲ್ಲಿ ನೀವು ಅತಿಥಿ ಶಿಕ್ಷಕರಾಗ ಬಯಸ್ತೀರೋ ಆ ಶಾಲೆಗೆ ನೇರವಾಗಿ ಹೋಗಿ ಮುಖ್ಯ ಉಪಾಧ್ಯಾಯರನ್ನು ನೋಡಿದ್ರೆ ಸಾಕು. ನಿಮಗೆ ಅಲ್ಲೇನಾದರೂ ಪೋಸ್ಟ್ಗಳು ಖಾಲಿ ಇದ್ದರೆ ನಿಮಗೆ ಅವರೇ ಇನ್ಫಾರ್ಮೇಷನ್ ನೀಡ್ತಾರೆ ಹೊರತು ಇದರಲ್ಲಿ ಏನಾದರೂ ಆನ್ಲೈನ್ ಅರ್ಜಿ ಹಾಕಬೇಕಾ ಅಥವಾ ಕಚೇರಿಗಳಿಗೆ ಹೋಗಿ ಮೀಟ್ ಆಗಬೇಕಾ ಅನ್ನೋ ಪ್ರಶ್ನೆಗಳೇನಾದರೂ ನಿಮಗಿದ್ರೆ ಖಂಡಿತವಾಗ್ಲೂ ಇಲ್ಲ ಸ್ನೇಹಿತರೆ. ನೀವು ಸ್ಕೂಲ್ ಹೆಡ್ ಮಾಸ್ಟ್ರಿಗೆ ಹೋಗಿ ಪೋಸ್ಟ್ ಖಾಲಿ ಇದೆ ಅಂತ ಕೇಳಬೇಕು. ನಿಮ್ಮ ಸಬ್ಜೆಕ್ಟ್ ಏನಾದರೂ ಖಾಲಿ ಇದ್ದರೆ ಖಂಡಿತವಾಗ್ಲೂ ಅವರು ಮಾಡ್ತಾರೆ. ಸೊ ಈ ಪಾಯಿಂಟ್ನ ಹೇಳ್ತಾ ಹೋದಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ, ಮೊದಲನೇ ಪಾಯಿಂಟಲ್ಲಿ ಏನು ಕೊಟ್ಟಿದ್ದಾರೆ ಅಂತ, ಸರ್ಕಾರಿ ಪ್ರೌಢಶಾಲೆಗಳಿಗೆ ಶಾಲಾವಾರು ಅಥವಾ ತಾಲೂಕಾವಾರು ಖಾಲಿ ಇರುವ ಅಗತ್ಯ ಹುದ್ದೆಗಳಿಗೆ ಮಾತ್ರ ಅತಿಥಿ ಶಿಕ್ಷಕರನ್ನು ತ್ವರಿತವಾಗಿ ನೇಮಕಾತಿ ಮಾಡಲು ತಾಲೂಕಾವಾರು ಅತಿಥಿ ಶಿಕ್ಷಕರ ಹುದ್ದೆಗಳ ಹಂಚಿಕೆ ಮಾಡಲಾಗಿರುತ್ತದೆ. ನೋಡಿ, ಆದಷ್ಟು ಬೇಗ, ಯಾಕಂತಂದರೆ ನಾವು ನೋಡಿದ್ವಿ ಇತ್ತೀಚೆಗೆ ಏನು SSLC ಪರೀಕ್ಷೆಯಲ್ಲಿ ಒಂದು ಫಲಿತಾಂಶ ಬಂತು, ತುಂಬ ಕಡಿಮೆಯೇ ಇತ್ತು. ಹಾಗಾಗಿ ಸರ್ಕಾರ ಈ ರೀತಿ ಒಂದು ಹುದ್ದೆಗಳನ್ನು ಭರ್ತಿ ಮಾಡೋಕ್ಕೆ ಮುಂದಾಗಿದೆ. ಖಾಯಂಕ್ಕಿಂತ ಮೊದಲು ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಬೇಕು. ಇದರಿಂದ ಯಾವುದೇ ಮಕ್ಕಳಿಗೆ ಗೊಂದಲಗಳು ಉಂಟಾಗದೆ ಒಂದು ಶೈಕ್ಷಣಿಕ ವರ್ಷ ಸರಾಗವಾಗಿ ನಡೆಯಲು ಈ ಒಂದು ನಿರ್ಧಾರವನ್ನು ಸರ್ಕಾರ ಕೈಗೊಂಡಿದೆ ಸ್ನೇಹಿತರೆ.
ಯಾವ ಹುದ್ದೆಗಳಿಗೆ ಖಾಲಿ ಇದೆಯೋ ಆ ಅಗತ್ಯ ಹುದ್ದೆಗಳನ್ನು ಮಾತ್ರ ತುಂಬಿಕೊಳ್ಳಲು ಅವಕಾಶ ಮಾಡಿಕೊಳ್ಳಲಾಗಿದೆ ಅಂತ ಫಸ್ಟ್ ಪಾಯಿಂಟ್ ಇದೆ. ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿಯನ್ನು ಸಂಬಂಧಿಸಿದ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರ ಮೂಲಕವೇ ನೇಮಕ ಮಾಡಲಾಗುತ್ತೆ. ನಾನು ಈ ಹಿಂದೆ ಕೂಡ ನಿಮ್ಗೆ ವಿಡಿಯೋಲ್ಲಿ ಹೇಳಿದ್ದೆ, ಕೆಲವರಿಗೆ ಅತಿಥಿ ಶಿಕ್ಷಕರ ನೇಮಕಾತಿ ಆಗ್ತಾ ಇದೆ, 51,000 ಶಿಕ್ಷಕರ ನೇಮಕಾತಿ ಆಗ್ತಿದೆ ಅಂದ ತಕ್ಷಣ ಎಲ್ಲಿ ಹೋಗಬೇಕು, ಯಾರಿಗೆ ಕೇಳಬೇಕು, ಎಲ್ಲಿ ಅರ್ಜಿಯನ್ನು ಸಲ್ಲಿಸಬೇಕನ್ನೋ ತುಂಬ ಗೊಂದಲಗಳಿರುತ್ತೆ ನಿಮಗೆ. ಏನೂ ಇಲ್ಲ, ಸಿಂಪಲ್ಲಾಗಿ ನೀವು ಏನಾದರೂ ಹಳ್ಳಿಯಲ್ಲಿದ್ದರೆ ಆ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ನೀವು ಕೇಳಿದರೆ ಮಾಹಿತಿ ಸಿಗುತ್ತೆ. ನೀವೇನಾದ್ರು ಸಿಟಿಯಲ್ಲಿದ್ದರೆ ನಿಮ್ಮ ವಾರ್ಡಲ್ಲಿ ಯಾವ್ದು ಬರುತ್ತೋ ಅಲ್ಲಿ ಕೇಳಿ. ಆದರೆ ಫಸ್ಟ್ TET ಇದ್ದವ್ರಿಗೆ ಫಸ್ಟ್ ಏನಂದರೆ ಆದ್ಯತೆ ಇರುತ್ತೆ. ಅದರಲ್ಲಿ ಮತ್ತು science, English and maths teachers ಕೂಡ ಮೊದಲ ಆದ್ಯತೆಯನ್ನು ಕೊಡಲಾಗ್ತಿದೆ. ಹಾಗಾಗಿ ನೀವೇನಾದರೂ ಆ ಬ್ಯಾಕ್ಗ್ರೌಂಡಲ್ಲಿದ್ದರೆ ಲಕ್ಕಿ ಅಂತ ಹೇಳ್ಬೋದು. ಫಸ್ಟ್ ನಿಮಗೇನೆ ಅವರು ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಸೊ ನಾನು ಹೇಳಿದಿರೋ ಹಾಗೇನೆ ಎರಡನೇ ಪಾಯಿಂಟಲ್ಲಿ ನೀವು ಮುಖ್ಯೋಪಾಧ್ಯಾಯರ ಮೂಲಕವೇ ನೇಮಕವನ್ನು ಮಾಡಲಾಗುತ್ತೆ. ಇನ್ನು ಮೂರನೇ ಪಾಯಿಂಟ್ಗೆ ಹೋದಾಗ, ಶಾಲೆ ಶಿಕ್ಷಣ ಇಲಾಖೆಯ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ ಖಾಲಿ ಇರುವ ಸಹ ಶಿಕ್ಷಕರ ಹುದ್ದೆಗಳ 100%ರಷ್ಟು ಅತಿಥಿ ಶಿಕ್ಷಕರನ್ನು ಮೊದಲ ಆದ್ಯತೆ ನೀಡಿ ನೇಮಕ ಮಾಡಿಕೊಳ್ಳಲು ಕ್ರಮವಹಿಸುವುದು. ಅಂದರೆ ಯಾವ ಯಾವ ಶಾಲೆಗಳಂತ ನಿಮ್ಮ ಪ್ರಶ್ನೆ ಆದರೆ, ಕರ್ನಾಟಕ ಪಬ್ಲಿಕ್ ಶಾಲೆಗಳಂತ ಇರುತ್ತೆ, ಬೆಂಗಳೂರು ಪಬ್ಲಿಕ್ ಶಾಲೆಗಳಂತ ಇರುತ್ತೆ, ಮತ್ತು ಆದರ್ಶ ವಿದ್ಯಾಲಯಗಳಲ್ಲಿ ಕೂಡ ನೀವೇನು ಮಾಡ್ಬೋದು, ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಲು ನೀವು ಅಲ್ಲಿ ಹೋಗಿ ಕೇಳ್ಬೋದು. ಮತ್ತು ಇವರಿಗೆ ಮೊದಲ ಆದ್ಯತೆಯನ್ನು ಕೂಡ ನೀಡಲಾಗ್ತಿದೆ ಸ್ನೇಹಿತರೆ. ಇನ್ನು ನಾಲ್ಕನೇ ಪಾಯಿಂಟ್ನ ತಗೊಂಡಾಗ, ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಕಠಿಣ ವಿಷಯಗಳಾದ, ನಾನು ನಿಮ್ಮ ಮೊದಲೇ ಹೇಳಿದೆ, ಏನು ಈ ಗಣಿತ, ವಿಜ್ಞಾನ ಮತ್ತು ಆಂಗ್ಲ ಅಂದರೆ ಇಂಗ್ಲೀಷ್ ವಿಷಯದ ಶಿಕ್ಷಕರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗ್ತಾ ಇದೆ. ಸೊ ನಾನು ಈಗಾಗಲೇ ನಿಮಗೆ ಹೇಳಿದಿರೋ ಹಾಗೆ ನಾನು ಈ ವಿಚಾರಗಳನ್ನು ಹಿಂದಿನ ವಿಡಿಯೋಲ್ಲಿ ಮೊದಲೇ ಹೇಳಿದ್ದೆ. ಈ ಷರತ್ತುಗಳು ಬರೋಕ್ಕಿಂತ ಮುಂಚೆನೇ ನಾನು ನಿಮಗೆಲ್ಲ ಹೇಳಿದ್ದೆ. ಆ ಎಲ್ಲ ಇನ್ಫಾರ್ಮೇಷನ್ ಕೂಡ ಇಲ್ಲಿ ಇದೆ ಸ್ನೇಹಿತರೆ. ಸೊ ಏನಂತಂದರೆ, ಫಸ್ಟ್ ಟೀಚರ್ಸ್ಗೆ ಮ್ಯಾಥ್ಸು, ಸೈನ್ಸು ಮತ್ತು ಇಂಗ್ಲೀಷ್ ಇವರಿಗೆ ಮೊದಲ ಆದ್ಯತೆಯನ್ನು ನೀಡಲಾಗ್ತಾ ಇದೆ. ಇನ್ನು ಐದನೇ ಪಾಯಿಂಟ್ಗೆ ಹೋದಾಗ, ಸದರಿ ವಿಷಯಗಳಿಗೆ ಹೆಚ್ಚುವರಿ ಶಿಕ್ಷಕರು ಇರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ಇನ್ ಕೇಸ್ ಏನಾದರೂ ಆ ಒಂದು ಶಾಲೆಯಲ್ಲಿ ಆಲ್ರೆಡಿ ಪರ್ಮನೆಂಟ್ ಟೀಚರ್ಸ್ ಏನಾದರೂ ಹೆಚ್ಚುವರಿಯಾಗಿ ಇದ್ದರೆ ಅಲ್ಲಿ ಅತಿಥಿ ಶಿಕ್ಷಕರ ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ ಅಂತ ಇಲ್ಲಿ ಪಾಯಿಂಟ್ನ ಮಾಡಿದ್ದಾರೆ. ಮತ್ತು ನಿಜವಾಗ್ಲೂ ಅಲ್ಲಿ ಶಿಕ್ಷಕರಿದ್ದರೆ ಮತ್ತೆ ಯಾಕೆ ಅತಿಥಿ ಶಿಕ್ಷಕರನ್ನ ತಗೋಬೇಕನ್ನೋದು ಒಂದು ಇಲ್ಲಿ ಪಾಯಿಂಟ್ ಆಗಿದೆ. ಸೊ ಇದಂತೂ ಕಾಮನ್ ಆಗಿದೆ ಸ್ನೇಹಿತರೆ. ಇನ್ನು ಆರನೇ ಪಾಯಿಂಟ್ನ ನೋಡ್ತಾ ಹೋಗೋಣ. ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡು ಹುದ್ದೆಗೆ ವರ್ಗಾವಣೆ ಅಥವಾ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅತಿಥಿ ಶಿಕ್ಷಕರನ್ನು ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಅದೇ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ವರ್ಗಾವಣೆಯಿಂದ ತೆರವಾದ ಹುದ್ದೆಗೆ ಅತಿಥಿ ಶಿಕ್ಷಕರನ್ನು ಹಂಚಿಕೆ ಮಾಡುವುದು. ಅಂದರೆ ಸ್ನೇಹಿತರೆ, ಈಗ ಯಾರಾದರೂ ಆಲ್ರೆಡಿ ನೀವು ಅತಿಥಿ ಶಿಕ್ಷಕರಾಗಿ ಏನಾದರೂ ಕೆಲಸ ಮಾಡ್ತಿದ್ರೆ, ಅಲ್ಲಿ ಏನಾದರೂ ಕಾಯಂ ಶಿಕ್ಷಕರು ಬಂದಿದ್ರೆ, ಅವರು ಆ ಪೋಸ್ಟ್ ಏನು ಆಲ್ರೆಡಿ ಅತಿಥಿ ಶಿಕ್ಷಕರಾಗಿ ಮಾಡ್ತಿದ್ರಲ್ವ, ನಿಮಗೆ ಅದೇ ತಾಲೂಕಿನ ಅಥವಾ ಅದೇ ಪಂಚಾಯಿತಿಯ ಒಂದು ಸ್ಥಳಕ್ಕೆ ನಿಯುಕ್ತಿ ಮಾಡಬೇಕು ಅನ್ನೋದು ಸಿಕ್ಸ್ತ್ ಪಾಯಿಂಟಲ್ಲಿ ಇರ್ತಕ್ಕಂಥದ್ದು. ಓಕೆನಾ? ಸೊ ನೆಕ್ಸ್ಟ್ ಏಳನೇ ಪಾಯಿಂಟ್ನ ನೋಡ್ತಾ ಹೋಗೋಣ. ಅತಿಥಿ ಶಿಕ್ಷಕರನ್ನು ಅತಿ ಹೆಚ್ಚು ಮಕ್ಕಳಿರುವ, ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರ ಹುದ್ದೆಗಳು ಖಾಲಿ ಇರುವ ಪ್ರೌಢಶಾಲೆಗಳಿಗೆ ಆದ್ಯತೆಯ ಮೇರೆಗೆ ಒದಗಿಸುವುದು. ಅಂದರೆ ಎಲ್ಲಿ ಸ್ಟ್ರೆಂತ್ ಜಾಸ್ತಿ ಇದೆಯೋ ಅಲ್ಲಿ ಫಸ್ಟ್ ಆದ್ಯತೆಯನ್ನು ಕೊಡ್ತಕ್ಕಂಥದ್ದು. ಓಕೆನಾ? ಇನ್ನು ಎಂಟನೇ ಪಾಯಿಂಟ್ ಏನಂತಂದರೆ, ಅತಿಥಿ ಶಿಕ್ಷಕರು ಆಯಾ ಹುದ್ದೆಗೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸುವುದು ಹಾಗೂ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸ್ವೀಕೃತವಾದ ಅರ್ಜಿಗಳಲ್ಲಿ ಹೆಚ್ಚು ಮೆರಿಟ್ ಹೊಂದಿರುವ ಅಭ್ಯರ್ಥಿಯನ್ನು ಆಯ್ಕೆ ಮಾಡತಕ್ಕದ್ದು. ಅಂದರೆ ಒಂದು ಹಳ್ಳಿ ಇದೆ ಅಂತ ಅಂದ್ಕೊಳ್ಳಿ ಸ್ನೇಹಿತರೆ, ಅಥವಾ ಒಂದು ಶಾಲೆ ಇದೆ ಅಂತ ಅಂದ್ಕೊಳ್ಳಿ. ಇವಾಗ ಅತಿಥಿ ಶಿಕ್ಷಕರ ಪೋಸ್ಟ್ಗೆ ಒಂದು 10 ಜನ ಅಪ್ಲಿಕೇಶನ್ ಹಾಕಿದರೆ ಮೆರಿಟ್ ಮೇಲೆ ಅವರನ್ನು ತಗೋಬೇಕು ಅಂತಕ್ಕಂಥದ್ದು. ಇದು ಲಾಸ್ಟ್ ಏಯ್ತ್ ಪಾಯಿಂಟು. TET ಅವ್ರದ್ದು ಏನಾದರೂ ಆಗಿದ್ದರೆ ಅವರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಕ್ಕಂಥದ್ದು. ಈ ರೀತಿ ಮೆರಿಟ್ ಮೇಲೆ ತಗೋಬೇಕು ಅಂತ ಲಾಸ್ಟ್ ಪಾಯಿಂಟ್ ಇದೆ. ಸೊ ಏನೂ ಇಲ್ಲ, ಹೋಲ್ ಒಂದು ಮೆಸೇಜ್ನ ನೋಡಿದಾಗ ಅಥವಾ ಷರತ್ತುಗಳನ್ನು ನೋಡಿದಾಗ ಸಿಂಪಲ್ಲಾಗಿ ನಾವು ಯಾವ ಶಾಲೆಗೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀವಿ ಆ ಶಾಲೆಯ ಮುಖ್ಯ ಗುರುಗಳನ್ನು ಕೇಳಬೇಕು. ಮೊದಲ ಆದ್ಯತೆ ಕೊಡ್ತಕ್ಕಂಥದ್ದು ಸೈನ್ಸ್, ಮ್ಯಾಥ್ಸ್ ಮತ್ತು ಇಂಗ್ಲೀಷ್ ಸಬ್ಜೆಕ್ಟ್ಗಳಿಗೆ ಮತ್ತು ಎಲ್ಲಿ ಹೆಚ್ಚು ಮಕ್ಕಳಿದ್ದಾರೋ ಅಲ್ಲಿ ಆದ್ಯತೆಯನ್ನು ಕೊಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಏನು ಪ್ರೌಢಶಾಲಾ ಶಿಕ್ಷಕರ ಅತಿಥಿ ಶಿಕ್ಷಕರ ನೇಮಕಾತಿ ಏನಿದೆ ಈ ಒಂದು ಷರತ್ತುಗಳ ಅಡಿಯಲ್ಲಿ ನಡೀತಾ ಇದೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು ನನ್ನ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ. ಲೈಕ್ ಮಾಡೋದ್ರಿಂದ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. Thank you, thank you so much watching this video.